ಮೈಸೂರಿನಲ್ಲಿ ಒಂದೇ ಕುಟುಂಬದ ನಾಲ್ವರು ಸಾವು ಕೇಸ್ಗೆ ಇದೀಗ ಟ್ವಿಸ್ಟ್ ಸಿಗ್ತಾ ಇದೆ. ಸಾಲದ ಸುಳಿಗೆ ಸಿಲುಕಿ ಮನ ನೊಂದು ಇಡೀ ಫ್ಯಾಮಿಲಿ ಸೂಸೈಡ್ ಅನ್ನ ಮಾಡಿಕೊಂಡಿದೆ. ಆರ್ಥಿಕ ಸಂಕಷ್ಟವೇ ಸಾವಿಗೆ ಕಾರಣ ಅಂತ ಡೆತ್ ನೋಟ್ನಲ್ಲಿ ಉಲ್ಲೇಖಿಸಲಾಗಿದೆ. ವಿದೇಶದಿಂದ ಬಂದ ಬಳಿಕ ಸಾಲ ಕಟ್ಟೋಕೆ ಚೇತನ್ ಪರದಾಡ್ಬಿಟ್ಟಿದ್ರು. ಕೋವಿಡ್ ವೇಳೆ ಆರ್ಥಿಕ ಸಂಕಷ್ಟದಿಂದ ಹೊರ ಬರಲಾಗದೆ ಹೆಣಗಾಡ್ಬಿಟ್ಟಿದ್ರು. ಡೆತ್ ನೋಟ್ನಲ್ಲಿ ಸಾವಿಗೆ ಕಾರಣವಾದ ಅಂಶಗಳನ್ನ ಉಲ್ಲೇಖಿಸಿ ಆತ್ಮಹತ್ಯೆಯನ್ನ ಮಾಡಿಕೊಳ್ಳಲಾಗಿದೆ ಅನ್ನೋದ್ರ ಬಗ್ಗೆ ಸದ್ಯಕ್ಕೆ ಮಾಹಿತಿ ಸಿಗ್ತಾ ಇದೆ. ನೋಡಿ, ಮೈಸೂರಿನಲ್ಲಿ ಒಂದೇ ಕುಟುಂಬದ ನಾಲ್ವರು ಸಾವನ್ನಪ್ಪಿದ್ರು. ಪ್ರಾಥಮಿಕವಾಗಿ ಸಾಕಷ್ಟು ರೀತಿಯಾದಂತಹ ಅನುಮಾನ ವ್ಯಕ್ತವಾಗಿತ್ತು. ಯಾವ ಕಾರಣ ಇರ್ಬೋದು, ಯಾಕೆ ಈ ತರದೊಂದು ನಿರ್ಧಾರವನ್ನ ಕೈಗೊಂಡ್ರು, ಒಂದೇ ಕುಟುಂಬದ ನಾಲ್ವರು ಕೂಡ ವಿಷ ಸೇವಿಸುದು ಅಂತಂದ್ರೆ ಅಂಥದ್ದು ಏನಾಗ್ಬಿಟ್ಟಿತ್ತು, ಯಾವ ತರದ ಸಮಸ್ಯೆಯನ್ನ ಎದುರಿಸ್ತಾ ಇದ್ರು, ಎಷ್ಟರ ಮಟ್ಟಿಗೆ ಮನನೊಂದಿದ್ರು, ಯಾವ ಕಾರಣಕ್ಕಿರ್ಬೋದು, ಎಲ್ಲ ಪ್ರಶ್ನೆಗಳು ಕೂಡ ಹುಟ್ಕೊಂಡಿತ್ತು. ಆದ್ರೆ ಇದೀಗ ಕೇಸ್ಗೆ ಟ್ವಿಸ್ಟ್ ಸಿಗ್ತಾ ಇದೆ. ಅತಿಯಾದ ಸಾಲ, ಸಾಲ ತೀರಿಸೋದಕ್ಕೆ ಆಗದೆ ಸಾಲದ ಸುಳಿಗೆ ಸಿಲುಕಿ ಮನ ನೊಂದು ಇಡೀ ಫ್ಯಾಮಿಲಿ ಸೂಸೈಡ್ ಅನ್ನ ಮಾಡ್ಕೊಂಡಿರುವಂಥದ್ದು ಅನ್ನೋದು ಗೊತ್ತಾಗ್ತಾ ಇದೆ. ಆರ್ಥಿಕ ಸಂಕಷ್ಟವೇ ಈ ಒಂದು ಸಾವಿಗೆ ಕಾರಣ ಅಂತ ಡೆತ್ ನೋಟ್ನಲ್ಲಿ ಉಲ್ಲೇಖಿಸಲಾಗಿದೆ. ಇದೀಗ ಡೆತ್ ನೋಟ್ ಕೂಡ ಸಿಕ್ಕಿದೆ. ಅತಿಯಾದ ಸಾಲ ಆದಂತ ಹಿನ್ನೆಲೆಯಲ್ಲಿ ಈ ತರದೊಂದು ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ವಿದೇಶದಿಂದ ಬಂದ ಬಳಿಕ ಸಾಲವನ್ನ ಕಟ್ಟುವುದಕ್ಕೆ ಚೇತನ್ ಸಿಕ್ಕಾಪಟ್ಟೆ ಟ್ರೈ ಮಾಡಿದ್ರಂತೆ, ಪರದಾಡಿದ್ರಂತೆ. ಕೋವಿಡ್ ವೇಳೆ ಆರ್ಥಿಕ ಸಂಕಷ್ಟದಿಂದ ಹೊರಬರಲಾಗದೆ ಹೆಣಗಾಡ್ಬಿಟ್ಟಿದ್ರಂತೆ. ನೋಡಿ, ಕೋವಿಡ್ ಸಂದರ್ಭದಲ್ಲಿ ಸಾಕಷ್ಟು ಮಂದಿ ಈ ತರದ ಸಮಸ್ಯೆಗಳನ್ನ ಎದುರಿಸಿದ್ದಾರೆ. ಆರ್ಥಿಕವಾಗಿ ಅವ್ರ ಬಿಸ್ನೆಸ್ ಮೇಲೆ ಹೊಡೆತ ಬಿದ್ದಿದೆ, ಕೆಲಸ ಕಳ್ಕೊಂಡಿದ್ದಾರೆ ಕೆಲವರು. ಸೊ ಹಾಗಾಗಿ ಮಾಡ್ಕೊಂಡಂತ ಸಾಲವನ್ನ ತೀರಿಸೋದಕ್ಕೆ ಸಾಧ್ಯನೇ ಆಗಿಲ್ಲ. ಈ ಫ್ಯಾಮಿಲಿ ಕೂಡ ಅದೇ ರೀತಿಯಾಗಿ ಪರದಾಡಿತ್ತು ಅನ್ನೋದನ್ನ ಅವರು ಉಲ್ಲೇಖಿಸಿದ್ದಾರೆ. ಡೆತ್ ನೋಟ್ನಲ್ಲೇ ಸಂಪೂರ್ಣವಾಗಿ ಬರೆದಿಟ್ಟಿದ್ದಾರೆ. ಸಾವಿಗೆ ಕಾರಣವಾಗಿರುವಂತ ಅಂಶಗಳು ಏನೇನು ಅಂತ ಉಲ್ಲೇಖಿಸಿಯೇ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೆ. ಸಾಲ ತೀರಿಸೋದಕ್ಕೆ ಸಾಕಷ್ಟು ಪ್ರಯತ್ನ ಪಟ್ಟರೂ ಕೂಡ ಸಾಲ ತೀರಿಸೋದಕ್ಕೆ ಸಾಧ್ಯ ಆಗದೇ ಇದ್ದಾಗ ಈ ಥರದೊಂದು ನಿರ್ಧಾರವನ್ನ ಕೈಗೊಳ್ಳಲಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಒಂದೇ ಕುಟುಂಬದ ನಾಲ್ವರು ಆತ್ಮಹತ್ಯೆಯನ್ನ ಮಾಡ್ಕೊಂಡಿರುವಂತ ಘಟನೆ. ಈ ಘಟನೆಗೆ ಸಂಬಂಧಪಟ್ಟಂತೆ ಇದೀಗ ಡೆತ್ ನೋಟ್ ಸಿಕ್ಕಿದೆ. ಈ ಡೆತ್ ನೋಟ್ನಲ್ಲಿ ಸಾವಿಗೆ ಕಾರಣ ಸಾಲ ಅನ್ನೋದನ್ನ ತಿಳಿಸಿದ್ದಾರೆ. ಅತಿ ಹೆಚ್ಚು ಸಾಲ, ಸಾಲ ತೀರಿಸೋದಕ್ಕಾಗದೆ ಪರದಾಡಿದ್ದು, ಇದೆಲ್ಲದರಿಂದ ಮನನೊಂದು ಕೊನೆಯದಾಗಿ ಆತ್ಮಹತ್ಯೆಗೆ ದಾರಿ ಅಂತ ಯೋಚಿಸಿ ಈ ದುಡುಕಿನ ನಿರ್ಧಾರವನ್ನ ಈ ಫ್ಯಾಮಿಲಿ ತೆಗೆದುಕೊಂಡಿದೆ. ಆರ್ಥಿಕವಾಗಿ ಸಾಕಷ್ಟು ಕಷ್ಟವನ್ನ, ಸಮಸ್ಯೆಯನ್ನ ಎದುರಿಸ್ತಾ ಇತ್ತಂತೆ ಈ ಫ್ಯಾಮಿಲಿ. ಸೊ ಅದು ಒಂದು ಲೆವೆಲ್ ತನಕ, ಆಮೇಲೆ ಸಾಲ ತೀರಿಸೋದಕ್ಕೆ ಆಗಲ್ಲ, ಆಯ್ತು ನಮ್ಮ ಶಕ್ತಿ ಮುಗೀತು ಅಂತೆಲ್ಲ ಹೇಳಿ ದುಡುಕಿನ ನಿರ್ಧಾರ ತೆಗೆದುಕೊಂಡಿದ್ದಾರೆ.
ಮೈಸೂರಿನಲ್ಲಿ ಒಂದೇ ಕುಟುಂಬದ ನಾಲ್ವರ ಆತ್ಮಹತ್ಯೆ ಪ್ರಕರಣ. ಸಾವಿಗೂ ಮುನ್ನ ಯುಎಸ್ಎನಲ್ಲಿರುವಂತಹ ಸಹೋದರನಿಗೆ ಚೇತನ್ ಕರೆ ಮಾಡಿದ್ದಾರೆ. ಮುಂಜಾನೆ ನಾಲ್ಕು ಗಂಟೆಗೆ ಕರೆ ಮಾಡಿ ಆತ್ಮಹತ್ಯೆ ಮಾಡ್ಕೊಳ್ತಿದ್ದೇವೆ ಅಂತ ಹೇಳಿದ್ದಾರೆ. ಆಗ ಚೇತನ್ ಪತ್ನಿಯ ತಂದೆ ತಾಯಿಗೆ ಕರೆ ಮಾಡಿದ್ದ ಸಹೋದರ ಭರತ್ ತುರ್ತಾಗಿ apartment ಗೆ ತೆರಳುವಂತೆ ಹೇಳಿದ್ದ ಭರತ್ ಮನೆಗೆ ಚೇತನ್ ಅತ್ತೆ ಬರುವಷ್ಟರಲ್ಲಿ ನಾಲ್ವರು ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಯು ಎಸ್ ಎನಲ್ಲಿರುವಂತಹ ತಮ್ಮ ಸಹೋದರನಿಗೆ ಕರೆ ಮಾಡಿ ಹೇಳ್ತಾರಂತೆ, ನಾವು ಈ ಥರದೊಂದು ನಿರ್ಧಾರವನ್ನ ತೆಗೆದುಕೊಂಡಿದ್ದೀವಿ, ಆಗ್ತಾ ಇಲ್ಲ ಅಂತ. ಸುಮಾರು ಬೆಳಗಿನ ಜಾವ ನಾಲ್ಕು ಗಂಟೆ ಅಷ್ಟೊತ್ತಿಗೆ ಕರೆ ಮಾಡಿ, ಇಲ್ಲ ನಾವೆಲ್ಲ ಸೂಸೈಡ್ ಮಾಡ್ಕೊಳ್ಬೇಕು ಅಂತ ನಿರ್ಧರಿಸಿದ್ದೀವಿ ಅಂತ ಹೇಳ್ತಾರೆ. ಆಗ ಇಮಿಡಿಯೇಟ್ ಆಗಿ ಅವರು ಚೇತನ್ ಅವರ ಪತ್ನಿ ಇದ್ರಲ್ಲ, ಅವರ ತಂದೆ ತಾಯಿ ಕರೆ ಮಾಡಿದ್ದಾರೆ. ಅಂದ್ರೆ ಚೇತನ್ ಅವರ ಅತ್ತೆ ಮಾವಂಗೆ ಇಮಿಡಿಯೇಟ್ ಆಗಿ ನೀವೆಲ್ಲ ಹೋಗಿ ಅವ್ರ ಮನೆ ಹತ್ರ ಅಂತ. ಅವರು ಅರ್ಜೆಂಟಾಗಿ ಹೋದ್ರೂ ಕೂಡ ಹೋಗುವಷ್ಟರಲ್ಲೇ ಇದೆಲ್ಲವೂ ಕೂಡ ಆಗಿ ಹೋಗಿದೆ ಅನ್ನೋದು ಗೊತ್ತಾಗ್ತಾ ಇದೆ.
ಮಗಂದು ಅಣ್ಣಂದು.
ಮೈಸೂರಿನಲ್ಲಿ ನಾಲ್ವರು ಆತ್ಮಹತ್ಯೆ ಪ್ರಕರಣ, ನಾಲ್ವರ ಮೃತದೇಹ ಶವಾಗಾರಕ್ಕೆ ರವಾನೆ ಮಾಡಲಾಗಿದೆ. ಮೂರು ಆಂಬ್ಯುಲೆನ್ಸ್ಗಳಲ್ಲಿ ನಾಲ್ಕು ಶವಗಳನ್ನು ರವಾನೆ ಮಾಡಲಾಗಿದೆ. ಕೆಆರ್ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆಯನ್ನ ನಡೆಸಲಾಗುತ್ತೆ. ಮೈಸೂರಿನಲ್ಲಿ ನಾಲ್ವರು ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆಯೇ ಇದೀಗ ನಾಲ್ವರ ಮೃತದೇಹವನ್ನ ಶವಗಾರಕ್ಕೆ ರವಾನೆ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಮೂರು ಆಂಬ್ಯುಲೆನ್ಸ್ಗಳಲ್ಲಿ ನಾಲ್ಕು ಶವಗಳ ರವಾನೆ ಆಗಿದೆ. ಕೆಆರ್ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆಯನ್ನ ನಡೆಸಲಾಗತ್ತೆ. ಅದಾದ ನಂತರ ಅವರ ಕುಟುಂಬಸ್ಥರಿಗೆ ಮೃತದೇಹಗಳನ್ನ ಹಸ್ತಾಂತರ ಮಾಡಲಾಗತ್ತೆ. ಸಾಲ ಅತಿಯಾದಂಥ ಹಿನ್ನೆಲೆಯಲ್ಲಿ ಸಾಲವನ್ನು ತೀರಿಸೋದಕ್ಕೆ ಸಾಧ್ಯವಾಗದೆ ಆತ್ಮಹತ್ಯೆಯನ್ನ ಮಾಡಿಕೊಂಡಿರುವಂಥದ್ದು ಒಂದೇ ಕುಟುಂಬದ ನಾಲ್ವರು. ಆತ್ಮಹತ್ಯೆಗೂ ಮುನ್ನ ಸಹೋದರನಿಗೆ ಕರೆ ಮಾಡಿ ಈ ಥರದೊಂದು ನಿರ್ಧಾರವನ್ನು ತೆಗೆದುಕೊಳ್ತಿದ್ದೀವಿ ಅಂತ ಹೇಳಿ ಆತ್ಮಹತ್ಯೆಗೆ ಶರಣಾಗಿದ್ರು. ಇದೀಗ ಅವ ಅವರ ಶವಗಳನ್ನು ಮರಣೋತ್ತರ ಪರೀಕ್ಷೆಗೆ ಅಂತ ರವಾನೆ ಮಾಡಲಾಗಿದೆ. ಮೂರು ಆಂಬ್ಯುಲೆನ್ಸ್ಗಳಲ್ಲಿ ನಾಲ್ಕು ಮೃತದೇಹಗಳನ್ನು ಕೂಡ ಇದೀಗ ಮರಣೋತ್ತರ ಪರೀಕ್ಷೆಗೆ ಅಂತ ಕಳಿಸಲಾಗಿದೆ. ಮರಣೋತ್ತರ ಪರೀಕ್ಷೆ ಎಲ್ಲವೂ ಮುಗಿದ ನಂತರ ಈ ಮೃತದೇಹಗಳನ್ನು ಅವರ ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡಲಾಗತ್ತೆ. ಹತ್ತನೇ ತರಗತಿ ವ್ಯಾಸಂಗವನ್ನ ಮಾಡ್ತಾ ಇದ್ದಂಥ ಕುಶಾಲ್ ಶನಿವಾರ ಸಿಬಿಎಸ್ಇ ಪರೀಕ್ಷೆ ಬರೆದು ಮನೆಗೆ ಬಂದಿದ್ದ. ಮುಂದಿನ ಪರೀಕ್ಷೆಗೆ ತಯಾರಿಯನ್ನ ನಡೆಸ್ಕೊಳ್ತಾ ಇದ್ದ ಕುಶಾಲ್ ಗುರುವಾರ ಮತ್ತೊಂದು ಪರೀಕ್ಷೆಯನ್ನ ಎದುರಿಸಬೇಕಾಗಿತ್ತು. ಕುಶಾಲ್ ವಿಜ್ಞಾನ ವಿಷಯದ ತಯಾರಿಕೆಗೆ ಮುಂದಾಗಿದ್ದಂಥ ಕುಶಾಲ್ ನಿನ್ನೆ ಕುಟುಂಬ ಸಮೇತ ದೇವಾಲಯಕ್ಕೆ ತೆರಳಿದ್ರು. ಆದ್ರೆ ನಿನ್ನೆ ಒಂದೇ ಕುಟುಂಬದ ನಾಲ್ವರು ಕೂಡ ಸೂಸೈಡ್ ಮಾಡ್ಕೊಂಡಿದ್ದಾರೆ. apartment ಬಳಿ ಮೃತ ಕುಶಾಲ್ ಗೆಳೆಯ ತಾಯಿ ಕಣ್ಣೀರು ಹಾಕ್ತಾ ಇದ್ದಾರೆ. ಎಕ್ಸಾಮ್ ಬರ್ದು ಬಂದಿದ್ರಂತೆ, ಇನ್ನೊಂದು ಎಕ್ಸಾಮ್ ಗುರುವಾರ ಇತ್ತಂತೆ, ಅದಕ್ಕೆ ಅಂತ ಪ್ರಿಪೇರ್ ಆಗ್ತಾ ಇದ್ರು. ಆಮೇಲೆ ಎಲ್ಲರೂ ದೇವಸ್ಥಾನಕ್ಕೆ ಹೋಗಿದ್ದಾರೆ, ವಾಪಸ್ ಬಂದು ಈ ಥರದೊಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಸೊ ಕುಶಾಲ್ ಅವರ ಸ್ನೇಹಿತ, ಅವರ ತಾಯಿ ಕಣ್ಣೀರು ಹಾಕ್ತಾ ಇದ್ದಾರೆ ಅವರನ್ನ ನೆನೆಸ್ಕೊಂಡು. ಹೀಗೆ ಎಕ್ಸಾಮ್ ಬರ್ದು ಬಂದಿದ್ದ, ಓದ್ಕೊಳ್ತಾ ಇದ್ದ, ಬಟ್ ಈ ಥರ ಆಗಿ ಹೋಗಿದೆ ಅಂತ ಕಣ್ಣೀರು ಹಾಕ್ತಾ ಇದ್ದಾರೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಪುನೀತ್ ಒಂದು ವಾಕ್ಥ್ರೂ ನಡೆಸಿದ್ದಾರೆ, ನೋಡೋಣ ಬನ್ನಿ.
ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿ ಕುಟುಂಬ ಸಮೇತವಾಗಿ ಆತ್ಮಹತ್ಯೆಗೆ ಈಡಾಗಿರುವಂತಹ ಒಂದು ಘಟನೆ ಮೈಸೂರಿನ ವಿಶ್ವೇಶ್ವರ ನಗರದಲ್ಲಿ ನಡೆದಿರತಕ್ಕಂಥದ್ದು. ಪ್ರಮುಖವಾಗಿ ಮೈಸೂರಿನ ಸಂಕಲ್ಪ apartment ನಲ್ಲಿ ವಾಸವಿದ್ದಂತಹ ಚೇತನ್ ತಮ್ಮ ಕುಟುಂಬದವರಿಗೆ ವಿಷವನ್ನು ಉಣಿಸಿ ತಾನು ಕೂಡ ಆತ್ಮಹತ್ಯೆಗೆ ಈಡಾಗಿರ್ತಕ್ಕಂಥದ್ದು. ಮೈಸೂರಿನ ವಿಶ್ವೇಶ್ವರಯ್ಯ ನಗರದಲ್ಲಿ ನಡೆದಿರ್ತಕ್ಕಂಥ ಈ ಒಂದು ದಾರುಣವಾದಂತಹ ಒಂದು ಘಟನೆ. ಮುಖ್ಯವಾಗಿ ಇಡೀ ಕುಟುಂಬ ಅಂದ್ರೆ ಚೇತನ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಈ ಒಂದು apartment ನಲ್ಲಿ ವಾಸವಿರ್ತಾರೆ. ಜೊತೆಗೆ ಅವರೊಟ್ಟಿಗೆ ಅವರ ತಾಯಿ, ಜೊತೆಗೆ ಪತ್ನಿ ಮತ್ತೆ ಅವರ ಪುತ್ರನು ಕೂಡ ವಾಸವಿರ್ತಾರೆ. ಆದ್ರೆ ಆರ್ಥಿಕ ಸಂಕಷ್ಟಕ್ಕೆ ಈ ಒಂದು ಕುಟುಂಬ ಸಿಲುಕಿತ್ತು ಅಂತಲೂ ಕೂಡ ಹೇಳಲಾಗ್ತಾ ಇರತಕ್ಕಂಥದ್ದು. ಜೊತೆಗೆ ಅದರಲ್ಲಿ ಏನೆಲ್ಲ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ರು ಆರ್ಥಿಕ ಸಂಕಷ್ಟದಿಂದಾಗಿ, ಇದರ ಬಗ್ಗೆ ಕೂಡ ಉಲ್ಲೇಖವನ್ನ ಮಾಡಿದ್ದಾರೆ ಅಂತಲೂ ಕೂಡ ತಿಳಿದು ಬಂದಿರತಕ್ಕಂಥದ್ದು. ಹೀಗಾಗಿ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದಂತಹ ಕುಟುಂಬ ಸಂಪೂರ್ಣವಾಗಿ ಅಂದ್ರೆ ಆ ಚೇತನ್ ಏನಿದ್ದಾರೆ ಅವರು, ಅವರ ಪತ್ನಿ, ಜೊತೆಗೆ ಅವರ ಪುತ್ರ, ಅವರ ತಾಯಿ ಮೂವರಿಗೂ ಕೂಡ ವಿಷವನ್ನು ಉಣಿಸಿ ತಾನೂ ಆತ್ಮಹತ್ಯೆಯನ್ನ ಮಾಡಿಕೊಂಡಿರ್ತಕ್ಕಂಥದ್ದು. ಈ ಒಂದು ಸ್ಥಳಕ್ಕೆ ಈಗಾಗಲೇ ಏನು mysuru ಕಮಿಷನರ್ seema latkar ಅವರು ಇರಬಹುದು, ಜೊತೆಗೆ ವಿದ್ಯಾರಣ್ಯಪುರಂ ಪೊಲೀಸರು ಭೇಟಿಯನ್ನು ನೀಡಿ ಇಲ್ಲಿ ಪರಿಶೀಲನೆಯನ್ನ ಮಾಡಿದಂಥದ್ದು. ಜೊತೆಗೆ ಈ ಒಂದು ನಿಖರವಾದಂತಹ ಕಾರಣ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ಮಾಹಿತಿಯನ್ನು ತೆಗೆದುಕೊಳ್ಳುವಂತಹ ಒಂದು ಕೆಲಸವನ್ನ ಮಾಡಲಾಗ್ತಾ ಇರ್ತಕ್ಕಂಥದ್ದು. ಪ್ರಮುಖವಾಗಿ ಇಲ್ಲಿ ಆ ಚೇತನ್ ಏನಿದ್ದಾರೆ ಅವರು ಸುಮಾರು ನಲವತ್ತೈದು ವರ್ಷದ ವ್ಯಕ್ತಿ, ಅವರ ಪುತ್ರ ಹದಿನೈದು ವರ್ಷದ ವ್ಯಕ್ತಿ, ಜೊತೆಗೆ ರೂಪಾಲಿ ಅವರ ಪತ್ನಿ ಏನಿದ್ದಾರೆ ನಲವತ್ತ್ ಮೂರು ವರ್ಷ, ಜೊತೆಗೆ ಆ ಪ್ರಿಯಂವದ ಅಂತಕ್ಕಂಥವ್ರು ಅವರ ತಾಯಿ. ಈ ಮೂವರಿಗೂ ಕೂಡ ಚೇತನ್ ವಿಷವನ್ನು ಉಣಿಸ್ತಾರೆ. ವಿಷವನ್ನು ಉಣಿಸಿದ ನಂತರ ಅವರು ಆತ್ಮಹತ್ಯೆಯನ್ನ ಮಾಡಿಕೊಳ್ಳಲಾಗಿರ್ತಕ್ಕಂಥದ್ದು. ನೇಣು ಬಿಗಿದ ಸ್ಥಿತಿಯಲ್ಲಿ ಅವರ ಒಂದು ಮೃತದೇಹ ಪತ್ತೆಯಾದರೆ ಮೂವರ ಸ್ಥಿತಿ ಏನು ಮಲಗಿದಂತಹ ಸ್ಥಿತಿಯಲ್ಲಿ ಅವರು ಸಾವಿಗೀಡಾಗಿರ್ತಕ್ಕಂಥದ್ದು. ಇನ್ನು ಮುಖ್ಯವಾಗಿ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದ್ದಂತಹ ಈ ಒಂದು ಕುಟುಂಬ ಏನಿದೆ, ಕೋವಿಡ್ನ ನಂತರದ ಸಂದರ್ಭಗಳಲ್ಲಿಯೂ ಕೂಡ ಅವರು ಏನೆಲ್ಲ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ರು ಇದೆಲ್ಲದರ ಬಗ್ಗೆ ಕೂಡ ಡೆತ್ ನೋಟ್ ಅಲ್ಲಿ ಉಲ್ಲೇಖ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಕೂಡ ಮಾಡಲಾಗಿರ್ತಕ್ಕಂಥದ್ದು. ಇನ್ನು ಪ್ರಮುಖವಾದಂತಹ ಅಂಶ ನೋಡಿದ್ರೆ ಇವು ಒಂದೇ ಕುಟುಂಬದ ನಾಲ್ವರು ಸಂಕಲ್ಪ apartment ನಲ್ಲಿ ಏನು ಆತ್ಮಹತ್ಯೆಗೀಡಾಗಿದ್ದಾರೆ. ಈ ಒಂದು ಆ ಮೃತದೇಹಗಳನ್ನ ಈಗಾಗಲೇ ತೆಗೆಯೋ ಹೊರತೆಗೆಯುವಂತ ಒಂದು ಕೆಲಸವನ್ನು ಕೂಡ ಮಾಡಲಾಗಿರ್ತಕ್ಕಂಥದ್ದು. ಜೊತೆಗೆ ಚೇತನ್ ಅವರ ಪುತ್ರ ಹತ್ತನೇ ತರಗತಿಯ ಪರೀಕ್ಷೆಯನ್ನು ಕೂಡ ಬರೆದಿದ್ದ ಕುಶಾಲ್, ನಂತರ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಬರೆದಿದ್ದಂತಹ ಕುಶಾಲ್ ಮೊನ್ನೆಯಷ್ಟೇ ಪರೀಕ್ಷೆ ಮುಗಿಸದೆ ಜೊತೆಗೆ ಮನೆಗೆ ಮರಳಿದ್ದಂಥದ್ದು. ಪರೀಕ್ಷೆ ಏನು ಶನಿವಾರ ಇಂಗ್ಲಿಷ್ ಪರೀಕ್ಷೆಯನ್ನು ಕೂಡ ಬರೆದು ಅವರು ವಾಪಸ್ ಬಂದಿರ್ತಾರೆ. ಈ ಒಂದು ಸಂದರ್ಭದಲ್ಲಿ ಏನು ಬೆಳಗಿನ ಜಾವ ಸುಮಾರು ನಾಲ್ಕು ಗಂಟೆಯ ವೇಳೆಗೆ ಅಂದ್ರೆ ಇವತ್ತು ಆ ಕುಶಾಲ್ ಅವರು ಕುಶಾಲ್ ಇರಬಹುದು, ಜೊತೆಗೆ ಅವರ ಕುಟುಂಬಸ್ಥರಲ್ಲಿ ಸಾವಾಗಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಬೆಳಗಿನ ನಾಲ್ಕು ಗಂಟೆಗೆ ವಿದೇಶದಲ್ಲಿರುವಂತಹ ಚೇತನ್ ಸಹೋದರ ಏನಿದ್ದಾರೆ ಅವರ ಚೇತನ್ ಸಹೋದರ ಅವರಿಗೆ ತಾವು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿರ್ತಕ್ಕಂಥದ್ದು, ಹೀಗಾಗಿ ತಾವು ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾ ಇದ್ದೇವೆ ಅಂತೇಳಿ ತಮ್ಮ ಸಹೋದರ ಭರತ್ ಅಂತಕ್ಕಂಥವ್ರಿಗೆ ಅವರು ಮಾಹಿತಿಯನ್ನು ನೀಡಿರ್ತಾರೆ. ಆದ್ರೆ ಆ ಒಂದು ಸಂದರ್ಭದಲ್ಲಿ ಅವರು ಭರತ್ ತಕ್ಷಣವಾಗಿ ರೂಪಾಲಿ ಏನಿದ್ದಾರೆ ಅವರ ತಂದೆ ತಾಯಿಗೆ ಮಾಹಿತಿಯನ್ನು ನೀಡ್ತಾರೆ. ಆದ್ರೆ ಅವರು ಮಾಹಿತಿಯನ್ನು ತೆಗೆದುಕೊಂಡು ಇಲ್ಲಿ ಬರುವಷ್ಟರಲ್ಲಿ ಆ ಅವರು ಸಾವಿಗೀಡಾಗಿರ್ತಕ್ಕಂಥದ್ದು. ಈ ತರದ ಒಂದು ಘಟನೆ ಈಗ ಮೈಸೂರಿನಲ್ಲಿ ನಡೆದಿರ್ತಕ್ಕಂಥದ್ದು. ತನ್ನ ತಾಯಿ ಜೊತೆಗೆ ತನ್ನ ಧರ್ಮಪತ್ನಿ, ತಮ್ಮ ಪುತ್ರನಿಗೂ ಕೂಡ ವಿಷವನ್ನು ಉಣಿಸಿ ತಾನು ಆತ್ಮಹತ್ಯೆಯನ್ನು ಮಾಡಿಕೊಳ್ಳು ಆತ್ಮಹತ್ಯೆಯನ್ನು ಮಾಡಿಕೊಳ್ಳುವಂತಹ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಇದಕ್ಕೆ ಪ್ರಮುಖವಾಗಿ ಆರ್ಥಿಕ ಸಂಕಷ್ಟ, ಅಂದ್ರೆ ವಿದೇಶದಲ್ಲೂ ಕೂಡ ವಾಸವಿರ್ತಾರೆ. ವಿದೇಶದಿಂದ ವಾಪಸ್ ಮೈಸೂರಿಗೆ ಬಂದಂತಹ ಸಂದರ್ಭದಲ್ಲಿ ಅವರು ಇಲ್ಲಿ ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ಸಾಕಷ್ಟು ಸಮಸ್ಯೆಗಳಿರ್ತವೆ. ಈ ಒಂದು ಆರ್ಥಿಕ ಸಂಕಷ್ಟದಿಂದ ಹೊರಬರ್ಲಿಕ್ಕೆ ಸಾಧ್ಯ ಆಗದೆ ಈಗ ಆತ್ಮಹತ್ಯೆಯ ದಾರಿಯನ್ನ ಇಡೀ ಕುಟುಂಬ ಹಿಡಿದಿರ್ತಕ್ಕಂಥದ್ದು. ಇದಕ್ಕೆ ಪ್ರಮುಖ ಕಾರಣ ಚೇತನ್ ಅವರು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದ್ರು. ಮೇಲ್ ಬರ್ಲಿಕ್ಕೆ ಆಗದೇ ಇರೋ ರೀತಿಯಲ್ಲಿ ಇಡೀ ಕುಟುಂಬಕ್ಕೆ ಅವರು ವಿಷವನ್ನು ಉಣಿಸಿ ತಾವು ಕೂಡ ಆತ್ಮಹತ್ಯೆಯನ್ನ ದಾರಿಯನ್ನು ಹಿಡಿದಿರತಕ್ಕಂಥದ್ದು. ಇದಕ್ಕೆ ಈಗ ವಿದ್ಯಾರಣ್ಯಪುರಂ ಪೊಲೀಸರು ಈ ಒಂದು ಸಂಪೂರ್ಣವಾದಂತಹ ಮಾಹಿತಿಯನ್ನು ಪಡೆದುಕೊಳ್ತಕ್ಕಂಥದ್ದು, ಯಾವ ಕಾರಣಕ್ಕಾಗಿ ಇಲ್ಲಿ ಈ ತರದ ಒಂದು ಘಟನೆ ನಡೆದಿದೆ, ಇದಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಮಾಹಿತಿಯನ್ನು ಕಲೆ ಹಾಕ್ತಕ್ಕಂಥ ಒಂದು ಕೆಲಸವನ್ನ ಪೊಲೀಸರು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಜೀವನ್ ಜೊತೆ ಪುನೀತೇಶ್, ಟಿವಿ ಫೈವ್, ಮೈಸೂರು.